ಒಂದು ತಿಂಗಳ ಪುಟಾಣಿಯಿಂದ ಒಂದು ವರ್ಷದ ಚಂದದ ಮುದ್ದಾದ ಮಗು ನೀನು. ಪ್ರತಿ ತಿಂಗಳು ಒಂದು ಹೊಸ ನಗೆಯ ಕತೆ, ಒಂದು ಹೊಸ ಮೈ ಮರೆಯುವ ಕ್ಷಣ. ಇದು ನನ್ನ ಮಗಳ ನೆನಪಿನ ಪುಸ್ತಕ. ಈ ಅಮ್ಮನ ಹೃದಯದಲ್ಲಿ ಬರೆಯಲ್ಪಟ್ಟಂತಹ ಮುದ್ದಾದ ಕತೆ. Hello friends, welcome to Acchugowda YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನೊಬ್ಬಳು ಅಮ್ಮ, ನನ್ನ ಮಗಳು ಈ ಕ್ಯೂಟ್ ಯುಕ್ತಿ. ಸೊ ಈ ಯುಕ್ತಿ ನನ್ನ ಹೊಟ್ಟೆ ಒಳಗಿದ್ದಾಗಲೇ ನಾನು ಪ್ರತಿ ತಿಂಗಳೂ ಕೂಡ ಒಂದೊಂದು ಡಿಫ್ರೆಂಟಾಗಿ ಮನೇಲೇ ಫೋಟೋಶೂಟ್ ಮಾಡಬೇಕು, ಅದನ್ನು ಅಪ್ಲೋಡ್ ಮಾಡಬೇಕಂತ ತುಂಬಾ ಆಸೆ ಇತ್ತು. ಹಾಗಾಗಿ ನಾನು ಅವಳು ಚಿಕ್ಕಂದಿನಿಂದನೂ ತುಂಬಾ ಫೋಟೋಸ್ ತೊಗೊಂಡಿದ್ದೀನಿ. ಆದರೆ ಪ್ರತಿ ಸಲವೂ ಫೋಟೋ ತೆಗಿಬೇಕಾದ್ರೆ ಸೊ ನಾನು ಯಾವ ರೀತಿ ತೆಗಿಬೋದು ಅಂತ ತುಂಬಾ ಯೋಚನೆ ಮಾಡ್ತಿದ್ದೆ. ಆಗ ನಾನು ಕ್ರಿಯೇಟಿವಿಟಿಯನ್ನು ಯೂಸ್ ಮಾಡಿಕೊಂಡು ಮನೆಯಲ್ಲಿರೋವಂಥ ವಸ್ತುಗಳಿಂದಲೇ ಹೇಗೆ ಸಿಂಪಲಾಗಿ ಫೋಟೋಶೂಟ್ ಮಾಡೋದು ಅಂತ ಹೇಳಿ ಯೋಚನೆ ಮಾಡಿದೆ. ಸೊ ನಾನು ನಿಮ್ಗೆ ಇವತ್ತು ಸಿಂಪಲಾಗಿ ಮನೇಲೇ ಇದ್ಕೊಂಡು ಯಾವ ರೀತಿ ನಮ್ಮ ಮೊಬೈಲ್ನಲ್ಲೇ ಫೋಟೋಶೂಟ್ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇದೆಲ್ಲ ನನ್ನ ಮನೆ ಯುಕ್ತಿ ಫೋಟೋಶೂಟ್ ಮಾಡಬೇಕಾದ್ರೆ ಎಷ್ಟು ಫೋನ್ ಮಾಡ್ತಾಯಿದ್ಲು, ನಾನು ಏನೇ ಮಾಡಿದ್ರೂ ಹೇಗೆ ಅದನ್ನೆಲ್ಲ ಹಾಳು ಮಾಡ್ತಿದ್ಲು, ಒಂದು ಫೋಟೋನೂ ಸರಿಯಾಗಿ ತೆಗಿಯೋಕ್ಕೆ ಬಿಡ್ತಿರ್ಲಿಲ್ಲ. ಸೊ ಅದೆಲ್ಲ ಚಿಕ್ಕ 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 ವೀಡಿಯೋ ಹಾಗೆ ಇತ್ತು, ಅದು ತುಂಬಾ ಚೆನ್ನಾಗಿತ್ತು ಅಂತ ಹೇಳಿ ಅಪ್ಲೋಡ್ ಮಾಡಿದೆ. ಫೋಟೋಶೂಟ್ಗಂತ ಫ್ರೂಟ್ ಇಟ್ಟರೆ ಅದನ್ನೇ ಎತ್ಕೊಂಡು ತಿಂದ್ಬಿಡ್ತಿದ್ಲು. ಸೊ ಈ ಥರ ಎಲ್ಲ ತುಂಬಾ ಫನ್ನಿ ಮೂಮೆಂಟ್ಸ್. ಮನೇಲೇ ಇರೋ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ನಾನು ಹೇಗೆ ಫೋಟೋಶೂಟ್ ಮಾಡಿದೆ ಅಂತ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನ್ಯೂ ಮಾಮ್ಸ್ ಯಾರಿದ್ದೀರಾ, ಸೊ ನೀವು ನಿಮ್ಮ ಮಕ್ಕಳ ಪ್ರೀಷಿಯಸ್ ಮೂಮೆಂಟನ್ನು ಒಂದು ಕ್ಯಾಪ್ಚರ್ ಮಾಡಬೇಕಂತ ಹೇಳಿದ್ರೆ ಈ ವಿಡಿಯೋವನ್ನು ಕೊನೆ ತನಕ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ.
ಪುಟ್ಟ ಪುಟ್ಟ ಕೈ, ಪುಟ್ಟ ಪುಟ್ಟ ಬಾಯಿ, ನನ್ನ ಪುಟ್ಟ ಕೈ, ನನ್ನ ಪುಟ್ಟ ಬಾಯಿ, ಪುಟ್ಟ ಪುಟ್ಟ ಕಣ್, ಪುಟ್ಟ ಪುಟ್ಟ ಕಾಲು, ನನ್ನ ಪುಟ್ಟ ಕಣ್ಣನ್ನ ಪುಟ್ಟ ಕಾಲು, ಅಂಗೈಲಿದೆ ಆನಂದದ ಈ ಸೋಜಿಗ, ನನ್ನ ಭೂಮಿ, ನನ್ನ ಪ್ರೀತಿ, ನನ್ನ ಬಾಳು.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ನೀಟಾಗಿ ಫೋಟೋಶೂಟ್ ಆಗಿದೆ. ಇದೆಲ್ಲ ಕೂಡ ನಾನು ಮನೇಲಿರೋಂಥ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಮಾಡಿರೋದು. ಸೊ ಇದರಿಂದ ನಮಗೆ ಸ್ವಲ್ಪ ದುಡ್ಡು ಕೂಡ ಸೇವ್ ಆಗತ್ತೆ, ಟೈಮು ಕೂಡ ಸೇವ್ ಆಗತ್ತೆ. ಯಾಕಂದರೆ ಹೊರಗಡೆ ಹೋಗಿ ಶಾಪ್ ಮಾಡಬೇಕಂತ ಏನಿಲ್ಲ, ಇನ್ನೊಂದು ಖರ್ಚು ಮಾಡಬೇಕಂತ ಅನಗತ್ಯವಾದ ಖರ್ಚು ಮಾಡಬೇಕಂತ ಏನಿಲ್ಲ. ಫೋಟೋಸು ಕೂಡ ತುಂಬ ನ್ಯಾಚುರಲ್ ಆಗಿ ಚೆನ್ನಾಗಿ ಬಂದಿದೆ. ಸೊ ನಾವು ಇದನ್ನು ಮಂತ್ಲಿ ಮಂತ್ಲಿ ಏನು ಮಾಡ್ಬೋದು, ಅಪ್ಲೋಡ್ ಮಾಡ್ಬೋದು.
ಎಲ್ಲ ಅಮ್ಮಂದ್ರಿಗೂ ಕೂಡ ಹೊರಗಡೆ ಹೋಗ್ಬಿಟ್ಟು ಶಾಪ್ ಮಾಡಿ ಫೋಟೋಶೂಟ್ ಮನೆಯಲ್ಲಿ ಮಾಡಲಿಕ್ಕೆ ವಸ್ತುಗಳನ್ನ ತರಲಿಕ್ಕಾಗಲ್ಲ, ಮತ್ತು ಔಟ್ಸೈಡ್ ಕರ್ಕೊಂಡೋಗಿ ಅಷ್ಟೊಂದು ದುಡ್ಡು ಖರ್ಚು ಮಾಡಿಬಿಟ್ಟು ಫೋಟೋಶೂಟ್ ಮಾಡೋಕ್ಕೂ ಆಗಲ್ಲ. ಸೊ ಅಂಥವರಿಗೆ ಇದೊಂದು ಬೆಸ್ಟ್ ಐಡಿಯಾಸ್ ಅಂತ ಹೇಳ್ಬೋದು. I hope ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ಬೇಬಿ ಶೂಟ್ ಐಡಿಯಾಸ್ ನಿಮ್ಗೆ ಇಷ್ಟ ಆಗಿದ್ದರೆ,
ಇನ್ನೂ ಕ್ರಿಯೇಟಿವಿಟಿ ಫೋಟೋಶೂಟ್ ಐಡಿಯಾಸ್ ಬೇಕಿದ್ದರೆ ಕಮೆಂಟ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.